ಖುಷಿ ಆಯ್ತಿದೆ, ಯಾಕಂದ್ರೆ ಇಷ್ಟು ಜನ ಬರ್ತಾರೆ ಅಂತ ಅನ್ಕೊಂಡಿಲ್ಲ, ನನಗೆ ಈ ಥರ ಬರ್ತಡೆ ಮಾಡ್ತಾರೆ ಅಂತಲೂ ಗೊತ್ತಿರಲಿಲ್ಲ.
ಅವರು ಮುಂದೆ ಬಿಜೆಪಿ ಪಕ್ಷದಿಂದ ನಿಂತು ಇಲ್ಲಿ ಒಳ್ಳೆ ಕಾರ್ಯಕ್ರಮಗಳು, ಸೇವೆಗಳು ಮಾಡಬೇಕು ಅಂತ ಬಯಸುವಂಥ ವ್ಯಕ್ತಿ.
ಎಲ್ಲರಿಗೂ ಮನ್ಸು ತುಂಬ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಇಷ್ಟು ನಾನು ಗೊತ್ತಿರಲಿಲ್ಲ ನನಗೆ ಇಷ್ಟು ದೊಡ್ಡದಾಗಿ ಮಾಡ್ತಾರೆ ಅಂತ. Thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ನಿಮ್ಮ ಇದು ಬರ್ತಡೇ, ಹುಟ್ಟಿದಬ್ಬ ಎಲ್ಲರೂ ಸೇರಿ ತುಂಬ ಹಬ್ಬದ ರೀತಿಯಲ್ಲಿ ಮಾಡ್ತಾವ್ರೆ. ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಖುಷಿ ಆಯ್ತಿದೆ, ಯಾಕಂದ್ರೆ ಇಷ್ಟು ಜನ ಬರ್ತಾರೆ ಅಂತ ಅನ್ಕೊಂಡಿಲ್ಲ, ನನಗೆ ಈ ಥರ ಬರ್ತಡೆ ಮಾಡ್ತಾರೆ ಅಂತಲೂ ಗೊತ್ತಿರಲಿಲ್ಲ. ನನಗೆ ಒಂದು ಕೇಕ್ ಕಟ್ ಮಾಡ್ಬೇಕು ಬನ್ನಿ ಅಂದ್ಬಿಟ್ಟು ಕರ್ಕೊಂಡು ಹೋದ್ರೆ ಸಾವಿರಾರು ಜನಕ್ಕೆ ಅನ್ನದಾನ ನಡೀತಿದೆ, ಸೀರೆಗಳು ಹಂಚಿಸಿದ್ರು ನನ್ನ ಕೈಯಲ್ಲಿ, ಬ್ಯಾಗ್ಗಳು ಕೊಡಿದ್ರು ನನ್ನ ಕೈಯಲ್ಲಿ. ತುಂಬ ಖುಷಿ ಆಯ್ತಿದೆ. ಈ ಥರ ಸ್ನೇಹಿತರು ಪಡೆಯಕ್ಕೆ ನನಗೆ ಭಾರಿ ಪುಣ್ಯ ಮಾಡಿರ್ಬೇಕು ಅಂತ ಅನ್ಕೊಂತೀನಿ. ಭಾರಿ ಖುಷಿ ಆಗುತ್ತೆ, ಯಾರಿಗೂ ಸಿಗದೇ ಇರೋ ಸ್ನೇಹಿತರು ನನಗೆ ಹತ್ರ ಇದ್ದಾರೆ ಇವತ್ತು. ಜನಗಳು ಇವತ್ತೆಲ್ಲ ಇಷ್ಟು ಖುಷಿಯಾಗಿದ್ದಾರೆ, ಭಾರಿ ಖುಷಿ ಆಗುತ್ತೆ. ಇದು ನಾನು ರಾಜಕೀಯಕ್ಕೆ ಬರಬೇಕು ಅನ್ನೋದೇನಿಲ್ಲ ನನಗೆ, ಯಾಕಂದ್ರೆ ನಾನು ಕೆಲಸ ಮಾಡ್ಕೊಂಡು ನನ್ನದೇ ಆದ ಜನ ಇದ್ದಾರೆ. ಯಾಕಂದ್ರೆ ಒಂದು 400 ಜನ ನನ್ನ ಹತ್ರ ಕೆಲಸ ಮಾಡ್ತಿದ್ದಾರೆ. ನನಗೆ ಅವಶ್ಯಕತೆನೇ ಇರಲಿಲ್ಲ ರಾಜಕೀಯ. ನಮ್ಗೆ ಈಗಲೂ ಬೇಡ ಅಂತಾನೆ ಅನ್ನೋದು, ಜನಗಳು ಬಿಡ್ತಾ ಇಲ್ಲ. ನೀವು ಹೆಂಗಿರೂ ಮಾಡ್ತೀರಾ, ಅದನ್ನು ಜನಸೇವೆ ಜೊತೆ ನಿಂತ್ಕೊಂಡು ನೀವು ಜೊತೆ ಮಾಡಿ ಅಂತ ಹೇಳ್ಬಿಟ್ಟು ನನ್ನ ಕರ್ಕೊಂಬಂದಿದ್ದಾರೆ.
ಸಮಾಜ ಸೇವೆನೇ ಮಾಡ್ಕೊಂಬಂದ್ರು
ನಾನು ಆ ಕಾರಣಕ್ಕೋಸ್ಕರ ಬಂದು ನಿಂತೀನಿ ಹೊರತು ನನಗೆ ಬಂದು ನಾನು ಇಲ್ಲಿ ಮಾಡಬೇಕು, ರಾಜಕೀಯ ಮಾಡಬೇಕು ಅನ್ನೋ ಉದ್ದೇಶ ನನಗಿಲ್ಲ. ರಾಜಕೀಯ ಮಾಡಬೇಕು ಅಂದ್ರೆ ಇಷ್ಟು ಜನ ಬರ್ತಿರಲ್ಲ ನಮಗೆ.
ಎಲ್ಲರಿಗೂ ಒಂದು ಅಭಿನಂದನೆ.
ಎಲ್ಲರಿಗೂ ಮನ್ಸು ತುಂಬ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಇಷ್ಟು ನಾನು ಗೊತ್ತಿರಲಿಲ್ಲ ನನಗೆ ಇಷ್ಟು ದೊಡ್ಡದಾಗಿ ಮಾಡ್ತಾರೆ ಅಂತ. Thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಹಂಪಿನಗರ ವಾರ್ಡಿನ ನಮ್ಮ ಬಿಜೆಪಿ ಮುಖಂಡರಾದ ಶ್ರೀಯುತ Hemanthgowda ರವರು ಅವರ ಹುಟ್ಟಿದಬ್ಬ ನಡೀತಾ ಇದೆ. ಸೊ ಇಲ್ಲಿ ಹಂಪಿನಗರ ವಾರ್ಡಿನ ಜನ ನೋಡಿ ತುಂಬ ಜನ ಸೇರಿದ್ದೀರಾ, ಖುಷಿ ಆಗುತ್ತೆ. ಅವರು ಮುಂದೆ ಬಿಜೆಪಿ ಪಕ್ಷದಿಂದ ನಿಂತು ಇಲ್ಲಿ ಒಳ್ಳೆ ಕಾರ್ಯಕ್ರಮಗಳು, ಸೇವೆಗಳು ಮಾಡಬೇಕು ಅಂತ ಬಯಸುವಂಥ ವ್ಯಕ್ತಿ. ಸೊ ಎಲ್ಲ ಜನರು ಬಂದು ಇಲ್ಲಿ ಆಶೀರ್ವಾದ ಮಾಡಿ ಅವ್ರಿಗೆ ಮುಂದೆ ಅವರ ಸೇವೆಗಳನ್ನು ಪಡ್ಕೊಳ್ಳೋದಕ್ಕೆ ನಾನು ಯಾವಾಗಲೂ ನಿಮ್ಮನ್ನು ಆತೋರಿಸ್ತೀನಿ. ಇಲ್ಲಿ ದಯವಿಟ್ಟು ಎಲ್ಲರೂ ಬಂದು ಇಲ್ಲಿ ಪಾಲ್ಗೊಳ್ಬೇಕು. ಜನ ಇಲ್ಲಿ ತುಂಬ ಜನ ಸೇರಿದ್ದಾರೆ. ಅದೇ ರೀತಿ ಇಲ್ಲಿ ಬಂದು ನೀವು ಇಲ್ಲಿ ಅನ್ನದಾನ ಕಾರ್ಯಕ್ರಮ ಸಾವಿರಾರು ಜನಗಳು ಇಲ್ಲಿಗೆ ಏರ್ಪಡಿಸಿದ್ದಾರೆ. ಬಂದು ಅವರ ಅದನ್ನು ಭೋಜನವನ್ನು ಮಾಡಿ ಈ ಭಾನುವಾರ ಆ ಸೇವೆಗಳನ್ನು ಪಡೆಯೋದಕ್ಕೆ ನೀವು ಖುಷಿಯಾಗಬೇಕು, ಆಶೀರ್ವಾದ ಪಡಿಸಬೇಕು ಅಂತ ಬಯಸ್ತೀನಿ.
ಸರ್, ಇವತ್ತು Hemanthgowda ಅವರು ಅವಾಗೆಲ್ಲ ಸಮಾಜ ಸೇವೆ ತುಂಬ ಮಾಡ್ತಾವ್ರೆ ಅಂತ ಹೇಳ್ತಾವ್ರೆ, ಅವ್ರ ಬಗ್ಗೆ ಏನು ಹೇಳ್ಬೇಕು ಅಂತ?
ಇಲ್ಲ, ಆ ವ್ಯಕ್ತಿ ಮೊದಲಿಂದನೂ ಒಂದು ಯಾವಾಗಲೂ ಪ್ಯಾಷನೇಟ್ ಪರ್ಸನ್ ಅವರು. ಅವರು ಸುಮ್ಮನೆ ಯಾವುದನ್ನು ನಿರ್ಧಾರ ಮಾಡಲ್ಲ ಅಂತ ಸಣ್ಣ ವಯಸ್ಸಿನಲ್ಲೇ ಅವರು ಏನೋ ಒಂದು ಬಿಗ್ ಮಾಡಬೇಕು, ಬಿಗ್ ಅಚೀವ್ಮೆಂಟ್ ಮಾಡಬೇಕು, ಸೊಸೈಟಿಗೋಸ್ಕರ ಏನಾದ್ರು ಮಾಡಬೇಕು, ತನಗೋಸ್ಕರ ಒಂದು ಮೈಂಡನ್ನು ಬೆಳೆಸ್ಕೊಳ್ಳೋರಲ್ಲ, ಬೇರೆಯವ್ರಿಗೂ ನಾನು ಬೆಳಿಬೇಕು, ಹುಡುಗರನ್ನೂ ಬೆಳೆಸ್ಬೇಕು, ಸುತ್ತಮುತ್ತಿನ ವಾತಾವರಣ ಜನಕ್ಕೆ ಸಹಾಯ ಆಗಬೇಕು, ಬಡವರು ಬಗ್ಗರಿಗೆ ಒಂದು ಈ ದಾರಿದೀಪ ಆಗಬೇಕು, ಅನ್ಎಂಪ್ಲಾಯ್ಮೆಂಟ್ ಇರೋ ಕಡೆ ಎಂಪ್ಲಾಯ್ಮೆಂಟ್ನ ಸೃಷ್ಟಿ ಮಾಡಬೇಕು ಅಂತ ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ ಅವರು. ಇನ್ನೂ ತುಂಬ ದೊಡ್ಡ ಆಲೋಚನೆ ಇದೆ. ಸೊ ಅವ್ರಿಗೆ ಒಳ್ಳೇದಾಗುತ್ತೆ. ಮುಂದೆ ಅವರು ಹಂಪಿನಗರ ವಾರ್ಡಿನ ಮುಂದೆ ನಿಂತು ಒಳ್ಳೆ ಸ್ಥಾನಮಾನ ಬಯಸ್ತಾರೆ ಅಂತ ನಾನು ಇಷ್ಟಪಡ್ತೀನಿ. ಇಲ್ಲೇ ಇದ್ದಾರೆ, ಖುಷಿಯಾಗುತ್ತೆ. ಅವರು ಹಿಂಗೇನೆ ಮುಂದೆ ಸೇವೆ, ಜನಸೇವೆ, ಜನಸಹಾಯ, ದೊಡ್ಡ ಜನನಾಯಕನಾಗಿ ಅವರ ಆಶೀರ್ವಾದನ ಎಲ್ಲರೂ ಪಡ್ಕೋಬೇಕು. ಜನರು ಅಷ್ಟೇ, ಅವ್ರ ಮೂಲಕನೂ ಅಷ್ಟೇ ಬೈಕೋಬೇಕು ಅಂತ ನಾನು ಬೇಡ್ಕೊತೀನಿ.
ತಮ್ಮ ಇದು ಚುನಾವಣೆ ಹತ್ರ ಬರ್ತಾ ಇದೆ, ತಾವು ಏನು ಆಕಾಂಕ್ಷೆಯಾಗಿ ನಿಮ್ಮ ಇವರು Hemanth ಕುಮಾರ್ ನಿಲ್ಲಿಸ್ತೀರಾ ಅಂತ ಒಂದು ಇದೆಯಾ ಸರ್?
ಸಿ, ನಿಲ್ಸೋದಕ್ಕೆ ನಾವ್ಯಾರು? ಜನನೇ ನಿಲ್ಸಿದ್ದಾರೆ, ಜನನೇ ಇಲ್ಲಿ ಅವ್ರನ್ನ ಐಡೆಂಟಿಫೈ ಮಾಡಿದ್ದಾರೆ. ಅಂಥ ವ್ಯಕ್ತಿ ಯಾವಾಗಲೂ ನೋಡಿ ಎಲ್ಲಷ್ಟೋ ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ. ಅವರು ಸಣ್ಣ ಒಂದು ಇದರಿಂದ ಇವಾಗ ಶ್ರಮಜೀವಿಯಾಗಿ ಬಂದು ದೊಡ್ಡ ಒಂದು ಎಂಟರ್ಪ್ರಿನರ್ಸ್ ಆಗಿದ್ದಾರೆ. ಈಗ ಇದನ್ನು ಇನ್ನೂ ಕಟ್ಕೊಂಡು ಹೋಗ್ತಾರೆ ದೊಡ್ಡ ರೀತಿಯಲ್ಲಿ. ಸೊ ಬಡ ಸೇವೆ, ಬಡ ಜನರ ಸೇವೆ, ಅವರು ಇವ್ರಿಗೆ ಏನೇ ಮಾಡಬೇಕು ಅಂದ್ರೆ ಕೈ ಎತ್ತಿ ಮಾಡ್ತಾರೆ. ಯಾವುದೇ ಒಂದು ಮನಸ್ಸಲ್ಲಿ ಇದಿಲ್ಲ, ನಿರ್ಮಲವಾದ ಮನಸ್ಸು. ಓಕೆ, ಸೊ ಅವರನ್ನ ಸೇವೆನ ನೀವು ಪಡ್ಕೊಳ್ಳೋದು ನಿಮ್ಮ ಅದೃಷ್ಟ. ಸೊ ಅದರಿಂದ ನಾನೇನು ಹೇಳ್ತೀನಿ ಅಂದರೆ, ಜನರು ಮುಂದೆ ಬಂದು ಮುಂದೆ ಜನ ಸೇರೋದಲ್ಲ, ಅವತ್ತಿನ ದಿನ ಏನು ಮಾಡಬೇಕು, ಆ ದಿನ ಕಾರ್ಯ ಬಂದಾಗ ಅವತ್ತು ನಿಮ್ಮ ಇದನ್ನು ತೋರಿಸಿ ಅವ್ರಿಗೆ ದೊಡ್ಡ ಸ್ಥಾನ ಕೊಟ್ಟರೆ ಅವರು ನಿಮ್ಮ ಸೇವೆಗೆ ಯಾವಾಗಲೂ ಮುಂದೆ ಇರ್ತಾರೆ.